ನಮಸ್ತೆ ಸ್ನೇಹಿತರೆ, ಇವತ್ತೊಂದು ಕತೆ ಕೇಳೋಣ.
ಇಂದು ನಾನು ನಿಮಗೆ ಇನ್ನೊಂದು ಕತೆ ಹೇಳ್ತಾ ಇದ್ದೀನಿ. ಯಾವ ಕತೆ ಅಂದ್ಕೊಂಡ್ರಿ? ನೋಡಿ, ಒಂದೂರಲ್ಲಿ ಒಂದು ಹುಡುಗ ಇರ್ತಾನೆ. ಅವನ ಹೆಸರು ವಿವೇಕ ಅಂತ ಹೇಳಿ. ನೋಡಿ, ಅವನಿಗೆ ತುಂಬ ಅಂದರೆ ವರ್ಲ್ಡ್ ಟೂರ್ ಮಾಡಬೇಕು ಅಂತ. ಈಗಿನ ಕಾಲದಲ್ಲಿ ನಾವು ವರ್ಲ್ಡ್ ಟೂರ್ ಅಂತೀವಿ, ಟ್ರಿಪ್ ಅಂತೀವಲ್ವ. ಆ ಹುಡುಗನಿಗೆ ದೇಶ ಸುತ್ತಬೇಕು ಅಂತ ಆಸೆ. ಆಗ ಅವನೇನು ಮಾಡ್ತಾನೆ, ಅವರ ಅಪ್ಪನ ಹತ್ರ ಒಂದು ನೂರು ಬೆಳ್ಳಿ ನಾಣ್ಯಗಳನ್ನ ಇಸ್ಕೊತಾನೆ. ಹಂಡ್ರೆಡ್ ಓಕೆ ಸಿಲ್ವರ್ ಕಾಯಿನ ತಗೋತಾನೆ. ತಗೊಂಡು ಅವರಪ್ಪ ಕೊಡ್ತಾರೆ. ಹೀಗೆ ಅವನು ದೇಶ ಸುತ್ತೋಕೆ ಹೊರಡ್ತಾನೆ. ಹೀಗೆ ಹೋಗುವಾಗ ಏನಾಗುತ್ತೆ, ದಾರಿಲಿ ಒಂದು ಬೆಕ್ಕನ್ನು ಹಿಡ್ಕೊಂಡು ಒಂದು ನಾಲ್ಕು ಜನ ಕುತ್ಕೊಂಡಿರ್ತಾರೆ. ಅವರೆಲ್ಲ ಆ ಬೆಕ್ಕನ್ನು ಕೊಂದು ಹಾಕಬೇಕು, ಅಂದರೆ ಹೊಡೆದು ಹಾಕಬೇಕು ಅಂತ ಮಾತಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಆ ಬೆಕ್ಕು ಅವ್ರ ಕೋಳಿನ ತಿಂದ್ಬಿಟ್ಟಿರುತ್ತಂತೆ. ಇದನ್ನು ಆ ಹುಡುಗ ನೋಡ್ತಾನೆ, ಯಾರು? ವಿವೇಕ. ಅದನ್ನು ನೋಡಿದ ತಕ್ಷಣ ಅವನು ಹೇಳ್ತಾನೆ, ಈ ಬೆಕ್ಕನ್ನು ಕೊಲ್ಲಬೇಡಿ, ಈ ಬೆಕ್ಕನ್ನು ನನಗೆ ಕೊಡಿ, ನಾನು ನಿಮಗೆ ಐವತ್ತು ಬೆಳ್ಳಿ ನಾಣ್ಯಗಳನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಅವ್ರಿಗೆ ತುಂಬ ಖುಷಿಯಾಗಿ ಹೋಗುತ್ತೆ. ಅಯ್ಯೋ, ಐವತ್ತು ಬೆಳ್ಳಿ ನಾಣ್ಯಗಳ, ತಗೋ ತಗೋ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ನಾಲ್ಕು ಜನನೂ ಆ ನಾಣ್ಯಗಳನ್ನು ಇಸ್ಕೊಂಡು ಆ ಬೆಕ್ಕನ್ನು ಕೊಟ್ಟು ಅವರೆಲ್ಲ ಖುಷಿಯಿಂದ ಹೊರಡ್ತಾರೆ. ಸರಿ, ಆ ಮಗು ಏನು ಮಾಡ್ತಾನೆ ಅಂದರೆ, ವಿವೇಕ ಏನು ಮಾಡ್ತಾನೆ, ಆ ಬೆಕ್ಕನ್ನು ಇಟ್ಕೊಂಡು ಹಾಗೆಯೇ ಮುಂದೆ ಹೋಗ್ತಾನೆ ಮುಂದೆ ಹೋಗ್ತಾನೆ. ಮತ್ತೆ ಒಂದು ಊರ ಹತ್ರ ಬರ್ತಾನೆ. ಅಲ್ಲಿ ಒಂದಿಷ್ಟು ಜನ ಸೇರಿಕೊಂಡು ಆ ಒಂದು ಹಾವನ್ನು ಕೊಲ್ಲಬೇಕು ಅಂತ ಹೇಳಿ ಇಟ್ಕೊಂಡಿರ್ತಾರೆ. ಯಾಕೆ ಆ ಹಾವನ್ನು ಕೊಲ್ಲಬೇಕು ಅಂತ ಅಂದರೆ, ಆ ಹಳ್ಳಿಯಲ್ಲಿರ್ತಕ್ಕಂತಹ ಅನೇಕ ಜನರಿಗೆ ಹಾವು ಕಚ್ಚಿಬಿಟ್ಟಿರುತ್ತೆ. ಸೊ ಹಾಗಾಗಿ ಆ ಹಾವನ್ನು ಕೊಂದುಬಿಡೋಣ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ. ತಕ್ಷಣ ಯಾಕೆ ಆ ಪ್ರಾಣಿ ಕೊಂದು ಹಾಕ್ತೀರಾ, ಕಚ್ಚೋದು ಅದ್ರ ಧರ್ಮ, ಸೊ ಅದಕ್ಕೆ ಬಿಟ್ಬಿಡಿ, ನಾನು ನಿಮಗೆ ಐವತ್ತು ಬೆಳ್ಳಿ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ನೋಡಿ, ಅವ್ರ ತಂದೆ ಅಂದರೆ ಇಸ್ಕೊಂಬಂದಿದ್ದು ನೂರು ಬೆಳ್ಳಿ ನಾಣ್ಯಗಳು, ಒಂದು ಐವತ್ತು ಬೆಳ್ಳಿ ನಾಣ್ಯಗಳನ್ನ ಬೆಕ್ಕಿಗೆ ಕೊಟ್ಬಿಟ್ಟ, ಇನ್ನು ಐವತ್ತು ಬೆಳ್ಳಿ ನಾಣ್ಯಗಳನ್ನ ಹಾವಿಗೆ ಕೊಟ್ಬಿಟ್ಟ. ಅವನ ಹತ್ರ ಬರೀ ಪ್ರಾಣಿಗಳು ಉಳಿದ್ವು, ದುಡ್ಡಿಲ್ಲ. ದುಡ್ಡಿಲ್ಲ ಅಂದರೆ ಮುಂದೆ ಜೀವನ ಹೇಗೆ? ವಾಪಸ್ ಅಪ್ಪನ ಹತ್ರ ಬರ್ತಾನೆ. ವಾಪಸ್ ಅಪ್ಪನ ಹತ್ರ ಬಂದ ತಕ್ಷಣ ಅವರಪ್ಪ ಚೆನ್ನಾಗಿ ಬೈದ್ಬಿಡ್ತಾನೆ, ಇರೋ ದುಡ್ಡನ್ನೆಲ್ಲ ಎರಡು ಪ್ರಾಣಿಗಳಿಗೆ ಕೊಟ್ಟು ವಾಪಸ್ ಮನೆಗೆ ಬಂದಿದೆಯಾ, ಏನಾದರೂ ಒಂದು ಸಾಧಿಸ್ ಸಾಧಿಸ್ಕೊಂಡು ಅಥವಾ ಏನಾದರೂ ಒಂದು ಕಲ್ತ್ಕೊಂಡು ಬರ್ತೀಯಾ ಅಂತ ಅಂದ್ಕೊಂಡ್ರೆ ಇಂಥ ಕೆಲಸ ಮಾಡಿದ್ಯಾ, ನಡಿ ಅಂತ ಹೇಳಿ ಮನೆಯಿಂದ ಹೊರಗೆ ಹಾಕ್ಬಿಡ್ತಾನೆ. ಪಾಪ ಆ ವಿವೇಕ ಏನು ಮಾಡ್ತಾನೆ, ಅಲ್ಲಿಂದ ಸೀದಾ ಹಾಗೆ ಮನೆ ಮನೆಯಿಂದ ಹೊರಗೆ ಬರ್ತಾನೆ. ಬಂದು ಅವೆರಡು ಪ್ರಾಣಿಗಳನ್ನು ಇಟ್ಕೊಂಡು, ಒಂದು ಕಡೆ ಹಾವು ಒಂದು ಕಡೆ ಬೆಕ್ಕನ್ನು ಇಟ್ಕೊಂಡು ಎಲ್ಲಿಗೆ ಬರ್ತಾನೆ, ಹಾಗೇ ನಡ್ಕೊಂಡು ಬರ್ತಾನೆ. ಒಂದು ಕಾಡು ಹತ್ರ ಬಂದು ಕುತ್ಕೋತಾನೆ. ಸೊ ರಾತ್ರಿ ಆಗುತ್ತೆ. ಹಾಗೆ ಅವನು ಅಲ್ಲೇ ಮಲ್ಕೊಂಡಿರ್ತಾನೆ. ಅಲ್ಲೇ ಮಲ್ಕೊಂಡಾಗ ಆ ಹಾವು ಅವನ ತಲೆ ಮೇಲೆ ಹೆಡೆ ಎತ್ತಿ ಅವನ್ನ ಕಾಯ್ಕೊಂಡು ಕುತ್ಕೊಳ್ಳುತ್ತೆ. ಈ ಕಡೆ ಬೆಕ್ಕು ಆ ರಾತ್ರಿ ಓಡಾಡ್ತಕ್ಕಂಥ ಇಲಿಗಳಿಂದೆಲ್ಲ ಅವನನ್ನು ಕಾಪಾಡುತ್ತೆ. ಹೀಗೆ ಅವರು ಇಬ್ಬರು ಅವನನ್ನು ಕಾಯ್ಕೊಂಡು ಕುತ್ಕೋತಾರೆ. ಕೊನೆಗೆ ಬೆಳಕಾಗುತ್ತೆ. ಬೆಳಕಾದ್ಮೇಲೆ ಆ ಹಾವು ಹೇಳುತ್ತೆ, ಯಜಮಾನ ಅಂದರೆ ವಿವೇಕನಿಗೆ ಹೇಳ್ತಾನೆ, ಅವನೇ ಅಲ್ವಾ ಈಗ ಅವನಿಗೆ ಆ ಹಾವಿಗೆ ಬೆಕ್ಕಿಗೆ ಯಜಮಾನ, ಯಜಮಾನ ನೀನು ನಮ್ಮನ್ನು ಕಾಪಾಡಿದೀಯಾ, ಅದಕ್ಕೋಸ್ಕರ ನಾನು ನಿನಗೊಂದು ಸಹಾಯ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಕೆಳಗಡೆ ಅಂದರೆ ನದಿ ಇದೆ ಅಲ್ಲವ, ಆ ನದಿ ಹತ್ತಿರ ಕೆಳಗಡೆ ಹೋಗಿ ನನ್ನ ತಂದೆ ಇದ್ದಾನೆ, ನನ್ನ ತಂದೆ ಹತ್ರ ನೀನೇನು ಕೇಳಿದರೂ ಕೊಡ್ತಾನೆ, ನೀನು ಮಾಯದ ಉಂಗುರ ಕೇಳು ಅಂತ ಹೇಳ್ತಾನೆ. ಆಗ ಹುಡುಗ ಆ ಹಾವಿನ ಜೊತೆ ನದಿ ಕೆಳಗೆ ಹೋಗ್ತಾನೆ. ಹೋದ ತಕ್ಷಣ ಅಲ್ಲಿ ನಾಗದೇವ ಇರ್ತಾನೆ. ಅವನು ಆ ಮಗ ಅಂತ ಹೇಳಿದ ತಕ್ಷಣ ಆಯಿತು ತಗೋ ಅಂತ ಒಂದು ಬಂಗಾರದ ಉಂಗುರ ಕೊಡ್ತಾನೆ. ಆಮೇಲೆ ಆ ಚಿನ್ನದ ಉಂಗುರ ತೊಗೊಂಡು ಅವನು ಹೊರಗೆ ಬರ್ತಾನೆ. ಹೊರಗೆ ಬಂದ ತಕ್ಷಣ ಅದನ್ನು ಸೂರ್ಯನ ಕಿರಣಗಳಿಗೆ ಹಿಡಿತಾನೆ. ಸೂರ್ಯನ ಕಿರಣಗಳಿಗೆ ಹಿಡಿದ ತಕ್ಷಣ ಅಲ್ಲಿ ಒಂದು ದೊಡ್ಡ ಅರಮನೆ, ಅಂಥ ಚಂದವಾದ ಅರಮನೆ ಪ್ರತ್ಯಕ್ಷ ಆಗ್ಬಿಡುತ್ತೆ. ಆ ಅರಮನೆ ಒಳಗಡೆಯಿಂದ ಒಂದು ರಾಜ್ಕುಮಾರಿ ಬರ್ತಾಳೆ. ಅದು ಬಂಗಾರದ ಕೂದಲಿನ ರಾಜ್ಕುಮಾರಿ. ನೋಡಿ ಎಷ್ಟು ಚೆನ್ನಾಗಿರ್ತಾಳೆ ಅಂದರೆ ಅವಳು, ಅಬ್ಬಾ ಅಷ್ಟು ಚೆಂದ ಇರ್ತಾಳೆ. ಅದನ್ನು ನೋಡಿದ ತಕ್ಷಣ ರಾಜ್ಕುಮಾರಿನ ಅಂದರೆ ಆ ವಿವೇಕನಿಗೆ ಖುಷಿ ಆಗ್ಬಿಡುತ್ತೆ. ಆಮೇಲೆ ಆ ವಿವೇಕ ಮತ್ತು ಆ ರಾಜ್ಕುಮಾರಿ ಮದುವೆ ಆಗಿ ಬೆಕ್ಕು ಹಾವಿನ ಜೊತೆ ಎಲ್ಲ ಚೆನ್ನಾಗಿರ್ತಾರೆ. ಒಂದು ಸರಿ ಏನಾಗುತ್ತೆ, ಆ ರಾಜ್ಕುಮಾರಿ ತಲೆ ಸ್ನಾನ ಮಾಡುವಾಗ ಆ ನದಿಲಿ ಒಂದು ಕೂದಲು ಅಂದರೆ ಬಂಗಾರದ ಒಂದು ಕೂದಲು ತೇಲ್ಕೊಂಡು ಹೋಗ್ಬಿಡುತ್ತೆ. ಹಾಗೇ ತೇಲ್ಕೊಂಡು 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 ಆ ನದಿ ಆ ಕಡೆ ದಡದಲ್ಲಿರ್ತಕ್ಕಂಥ ಇನ್ನೊಂದು ಇನ್ನೊಬ್ಬ ರಾಜ ಇರ್ತಾನಲ್ಲ, ಅವನ ಕೈಗೆ ಸಿಗುತ್ತೆ. ಆಗ ಅವನು ಮದುವೆ ಆದರೆ ಈ ಬಂಗಾರದ ಕೂದಲಿನ ರಾಜ್ಕುಮಾರಿನೇ ನಾನು ಮದುವೆ ಆಗೋದು ಅಂತ ಡಿಸೈಡ್ ಮಾಡ್ತಾನೆ. ಆಗ ಅವಳನ್ನ ಎಲ್ಲ ಕಡೆ ಹುಡುಕಿಸ್ತಾನೆ, ಎಲ್ಲೂ ಸಿಗೋದಿಲ್ಲ. ಅವನಿಗೆ ಅದೇ ಚಿಂತೆ ಆಗಿ ಅವನು ತುಂಬ ಬೇಜಾರದಲ್ಲಿ ಪ್ರತಿದಿನ ಅದೇ ಚಿಂತೆಯಲ್ಲಿ ಊಟ ನಿದ್ರೆ ಎಲ್ಲ ಬಿಟ್ಬಿಡ್ತಾನೆ ಮಕ್ಕಳೇ. ಕೊನೆಗೊಂದಿನ
ಚಿಂತೆಯಲ್ಲಿ ಕೂತಿರೋದು ರಾಜ ನೋಡಿ ಅವನ ಚಿಕ್ಕಮ್ಮ ಅವಳೊಬ್ಬ ಜಾದೂಗಾರ್ತಿ, ಅಂದರೆ ಮಾಯಗಾರ್ತಿ. ಅವಳು ಮಾಯ ಮಂತ್ರ ಎಲ್ಲ ಮಾಡ್ತಿರ್ತಾಳೆ, ವೇಷಗಳನ್ನು ಬದಲಾಯಿಸ್ಕೋತಿರ್ತಾಳೆ. ಸೊ ಇವಳು ಮಗನ ನೋಡಿ ನಾನು ಆ ರಾಜ್ಕುಮಾರಿನ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹದ್ದಿನ ರೂಪದಲ್ಲಿ ಅವಳು ಎಲ್ಲ ಕಡೆ ಹುಡುಕ್ತಾಳೆ. ಕೊನೆಗೆ ಒಂದು ಕಡೆ ಬಂದು ನೋಡ್ತಾಳೆ, ನದಿ ಹತ್ರ ಅರಮನೆ ರಾಜ್ಕುಮಾರಿ ಕಂಡ ತಕ್ಷಣ ಅವಳೇನು ಮಾಡ್ತಾಳೆ, ಅಲ್ಲಿ ಇಳಿದು ಬೇರೆ ವೇಷದಲ್ಲಿ ಒಬ್ಬ ಹೆಣ್ಮಗಳ ವೇಷದಲ್ಲಿ ಬಂದು ರಾಜ್ಕುಮಾರಿನ ಮಾತಾಡಿಸ್ತಾಳೆ. ನಾನು ನಿಮ್ಮ ದೊಡ್ಡಮ್ಮ, ಹಾಗೆ ತುಂಬ ವರ್ಷಗಳಿಂದ ಹೀಗಿತ್ತು, ನಾನು ಇಲ್ಲಿಲ್ಲ ಬೇರೆ ಕಡೆ ಇದ್ದೀನಿ, ಹೀಗೆಲ್ಲ ಏನೇನೋ ಅವಳಿಗೆ ಸಬೂಬು ಹೇಳ್ತಾಳೆ. ಬಟ್ ಆ ರಾಜ್ಕುಮಾರಿ ಒಪ್ಕೊಳಲ್ಲ. ಆದ್ರೂ ಅವಳನ್ನ ಬಲವಂತವಾಗಿ ಒಪ್ಪಿಸಿ ಅರಮನೆಯಲ್ಲೇ ಇರೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಒಂದು ಎರಡು ಮೂರು ದಿನ ಎಲ್ಲರನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾಳೆ. ಆವಾಗ ಇದಕ್ಕೆಲ್ಲ ಕಾರಣ ಆ ಮಾಯದ ಉಂಗುರ ಅನ್ನೋದು ಗೊತ್ತಾಗ್ಬಿಡುತ್ತೆ. ತಕ್ಷಣ ಏನು ಮಾಡ್ತಾಳೆ, ಯಾರೂ ಇಲ್ಲ ಸಂದರ್ಭ ನೋಡಿಕೊಂಡು ಆ ಉಂಗುರ ತೊಗೊಂಡು ಅಲ್ಲಿಂದ ಆ ಹದ್ದಿನ ರೂಪದಲ್ಲಿ ಹಾರಿಕೊಂಡು ರಾಜನ ಮನೆಗೆ ಬಂದುಬಿಡ್ತಾಳೆ. ಬಂದು ಮಗನಿಗೆ ಹೇಳ್ತಾಳೆ, ನೋಡಪ್ಪ ಇದನ್ನು ಸೂರ್ಯನ ಕಿರಣಗಳಿಗೆ ಹಿಡಿ ಅಂತ ಹೇಳ್ತಾ. ಅವನು ಹಾಗೆ ಹಿಡಿದ ತಕ್ಷಣ ಎಸ್ ಇಮಿಡಿಯೇಟಾಗಿ ಅರಮನೆ ರಾಜ್ಕುಮಾರಿ ಅವನ ಮುಂದೆ ಬಂದ್ಬಿಡುತ್ತೆ. ಅವನಿಗೆ ತುಂಬ ಖುಷಿ. ಆವಾಗ ಈ ಕಡೆ ಆ ವಿವೇಕ ಬಂದು ನೋಡ್ತಾನೆ, ಅರಮನೆ ಇಲ್ಲ, ರಾಜ್ಕುಮಾರಿ ಇಲ್ಲ. ತುಂಬ ಕೊರಗೋಕೆ ಸ್ಟಾರ್ಟ್ ಮಾಡ್ತಾನೆ, ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಈ ಕಡೆ ರಾಜ ಇರ್ತಾನಲ್ವ, ಅವನು ಅವಳ ರಾಜ್ಕುಮಾರಿನ ಕೇಳ್ತಾನೆ, ನೀನು ನನ್ನ ಮದುವೆ ಆಗು ಅಂತ. ಇವಳಿಗೆ ತುಂಬ ದುಃಖ ಆಗುತ್ತೆ, ಅಯ್ಯೋ ಇದೇನಪ್ಪ ಎಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ. ಸರಿ, ಅವಳು ಯೋಚನೆ ಮಾಡ್ತಾಳೆ, ಏನಾದರೂ ಹೇಳಿದರೆ ಅಪಾಯ ಅಂತ ಹೇಳ್ಕೊಂಡು ಅವಳು ಯೋಚನೆ ಮಾಡಿ ಏನು ಮಾಡ್ತಾಳೆ, ನನಗೊಂದು ತಿಂಗಳು ಟೈಮ್ ಕೊಡು ಅಂತ ಕೇಳ್ತಾಳೆ. ಆವಾಗ ಆ ರಾಜ ಓಕೆ ಆಯಿತು ಅಂತ ಒಪ್ಕೋತಾನೆ. ಆಮೇಲೆ ಈ ಕಡೆ ಆ ವಿವೇಕ ಹುಡುಗ ಹತ್ಕೊಂಡು ಕೂತಿರ್ತಾನಲ್ಲ, ಆಗ ಬೆಕ್ಕು ಹೇಳುತ್ತೆ, ನೀನೇನು ಚಿಂತೆ ಮಾಡಬೇಡ ಯಜಮಾನ, ನಾನು ಹೋಗಿ ಆ ಉಂಗುರ ತೊಗೊಂಬರ್ತೀನಿ, ರಾಜ್ಕುಮಾರನ ಕರ್ಕೊಂಬರೋಣ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳುತ್ತೆ. ಆಯಿತು ಅಂತಾನೆ ಹುಡುಗ. ಸರಿ, ಈ ಕಡೆ ಬೆಕ್ಕು ಅರಮನೆನ ತಲುಪುತ್ತೆ. ಹಾಗೂ ಹೀಗೋ ಹುಡ್ಕೊಂಡು ಅರಮನೆ ಹೋಗಿ ಮುಟ್ಟುತ್ತೆ. ಆಗ ಅಲ್ಲಿ ಒಂದು ಇಲಿಗಳ ಸಹಾಯದಿಂದ ಬೆಕ್ಕೇನು ಮಾಡುತ್ತೆ, ಆ ಅರಮನೆಯಲ್ಲಿ ಬಚ್ಚಿಟ್ಟಿರ್ತಕ್ಕಂಥ ಉಂಗುರನ ತಗೊಂಡು ಓಡಿ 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 ವಾಪಸ್ ಎಲ್ಲಿ ಬರುತ್ತೆ, ಆ ಹುಡುಗನ ಹತ್ರ, ತನ್ನ ಯಜಮಾನ ಹತ್ರ ಬರುತ್ತೆ. ಆಗ ಆ ಉಂಗುರ ಕೊಟ್ಟ ತಕ್ಷಣ ವಿವೇಕ್ ಏನು ಮಾಡ್ತಾನೆ, ಅದನ್ನು ಸೂರ್ಯನ ಕಿರಣಕ್ಕೆ ಹಿಡಿದ ತಕ್ಷಣ ವಾಪಸ್ ಅವನ ರಾಜ್ಕುಮಾರಿ, ಅವನ ಅರಮನೆ ಮತ್ತೆ ಯಥಾಸ್ಥಿತಿ ಬಂದು ನಿಲ್ಲುತ್ತೆ. ತುಂಬ ಖುಷಿಯಾಗ್ಬಿಡುತ್ತೆ, ರಾಜ್ಕುಮಾರಿಗೂ ತುಂಬ ಖುಷಿಯಾಗುತ್ತೆ. ಅಲ್ಲಿಂದ ನಾನು ತಪ್ಪಿಸ್ಕೊಂಡು ಬಂದೆ, ತುಂಬ ಸಂತೋಷ ಆಯಿತು ಅಂಥೇಳಿ ಇಬ್ಬರು ಮತ್ತೆ ಸಂತೋಷವಾಗಿರ್ತಾರೆ. ಈ ಕಡೆ ರಾಜ, ಅಯ್ಯೋ ನನ್ನ ಅರಮನೆ ಹೋಯಿತು, ರಾಜ್ಕುಮಾರಿ ಹೋದ್ಲು ಅಂತ ಪೇಚಾಡ್ತಾನೆ. ನೋಡಿ ಮಕ್ಕಳೇ, ಯಾರ್ದು ಯಾರಿಗೆ ಏನನ್ನು ಸಲ್ಲಬೇಕೋ ಅದು ಅವ್ರಿಗೆ ಸಲ್ ಸಲ್ಲೇ ಸಲ್ಲುತ್ತೆ, ಹೌದಾ? ಸೊ ಹಾಗಾಗಿ ವಿವೇಕನ ಒಂದು ಅರಮನೆ ಮತ್ತು ಅವನ ಒಂದು ರಾಜ್ಕುಮಾರಿ ಮರಳಿ ಅವನಿಗೆ ಸಿಗ್ತಾಳೆ. ಹಾಗೆಯೇ ಅವನ ಜೊತೆ ಹಾವು ಮತ್ತು ಬೆಕ್ಕು ಸಂತೋಷವಾಗಿರ್ತಾರೆ ಮಕ್ಕಳೇ. ನಿಮಗೆ ಎಲ್ಲ ಈ ಕತೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಅಲ್ವಾ ಮಕ್ಕಳೇ? ಓಕೆ, ಮತ್ತೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ ಮಕ್ಕಳೇ.